BJP ಮನೆಯಲ್ಲಿ ಬೆಂಕಿ ಬಿರುಗಾಳಿ, ಮೋದಿ ಉತ್ತರಾಧಿಕಾರಕ್ಕಾಗಿ ನಿಗೂಢ ಹೊಡೆದಾಟ, Amit Shah ಆಟ, Yogi R S S secret meeting. ಏನಾಗ್ತಾ ಇದೆ ಯುಪಿ ರಾಜಕೀಯದಲ್ಲಿ? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಮೋದಿ ನಂತರ BJP ಯ ಮುಖ ಯಾರು, BJP ಯ ಫೇಸ್ ಯಾರು, BJP ಯ ಹೊಸ ಲೀಡರ್ ಯಾರು ಅನ್ನೋ ಪ್ರಶ್ನೆಗೆ ಈ ಸಲದ Lok Sabha Election ಉತ್ತರ ಕೊಡುತ್ತೆ ಅನ್ನೋ ಮಾತುಗಳು ಚುನಾವಣಾ ಪೂರ್ವದಿಂದ ಚರ್ಚೆಯಾಗ್ತಾ ಇತ್ತು. ಒಂದು ವೇಳೆ ಮೋದಿ ನಾಯಕತ್ವದಲ್ಲಿ ಭಾರಿ ಬಹುಮತ ಪಡ್ಕೊಂಡು ಮತ್ತೆ ಅವರು ಅಧಿಕಾರಕ್ಕೆ ಬಂದುಬಿಟ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೂ ಮೋದಿಯೇ ಮತ್ತೆ ಪಿ ಎಂ ಕ್ಯಾಂಡಿಡೇಟ್. ಸ್ವಲ್ಪ ಜನಪ್ರಿಯತೆ ಡೌನ್ ಆದರೆ ಈ ಟರ್ಮ್ ಇರ್ಬೋದು, ಅಲ್ಲಿಗೆ ಮತ್ತೋರ್ವ ನಾಯಕ ಬರಬಹುದು ಅನ್ನೋ ಒಪಿನಿಯನ್ ಇತ್ತು. ಆ ಚರ್ಚೆ ಇನ್ನೂ ಕೂಡ ಚಾಲ್ತಿಯಲ್ಲಿರೋ ಹೊತ್ತಲ್ಲೇ ಯು ಪಿಯಲ್ಲಿ ಈಗ ದೊಡ್ಡ ಬೆಂಕಿ ಹತ್ಕೊಂಡಿದೆ. ಅದನ್ನ BJP ಉತ್ತರಾಧಿಕಾರಕ್ಕೆ ನಡೀತಾ ಇರೋ ಯುದ್ಧ ಅಂತಲೂ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇದರ ಹಿಂದೆ ದೊಡ್ಡ ದೊಡ್ಡ ಕೈಗಳಿವೆ ಅನ್ನೋ ಆರೋಪ ಇದೆ. ಸಂಘ, Yogi, ಮೋದಿ, Amit Shah ಹೀಗೆ ಎಲ್ಲರ ಹೆಸರು ಕೂಡ ಈ ಗ್ರೇಟ್ ಗೇಮ್ ಆಫ್ Uttar Pradesh ನಲ್ಲಿ ತಳುಕು ಹಾಕೊಳ್ತಾ ಇದೆ. ಯುಪಿ ರಾಜಕೀಯದಲ್ಲಿ, ಆ ಮೂಲಕ ರಾಷ್ಟ್ರ ರಾಜಕೀಯದಲ್ಲೂ ಕೂಡ ಇದು ದೊಡ್ಡ ಬದಲಾವಣೆಗೆ ಕಾರಣ ಆಗಬಹುದು ಅನ್ನೋ ವಾದ ಎದ್ದಿವೆ. ಹಾಗಿದ್ರೆ ನಿಜಕ್ಕೂ ಏನಾಗ್ತಾ ಇದೆ Uttar Pradesh ದಲ್ಲಿ? ಬನ್ನಿ ನೋಡ್ತಾ ಹೋಗೋಣ. ಲೋಕಸಭಾ ಚುನಾವಣೆಯಲ್ಲಿ ಹೀನಾಯ ಸೋಲು, ಡಿಸಿಎಂನಿಂದಲೇ ಯೋಗಿಗೆ ಟಕ್ಕರ್. ಸ್ನೇಹಿತರೆ, ಈ ಬಾರಿಯ ಎಲೆಕ್ಷನ್ ಅಲ್ಲಿ ಫಲಿತಾಂಶ ಏನಾಯ್ತು ಅನ್ನೋದು ನಿಮಗೆಲ್ಲ ಗೊತ್ತು. ಭಾರಿ ನಿರೀಕ್ಷೆ ಇಟ್ಕೊಂಡು ಚಾರ್ ಸೋ ಪಾರ್ ಅಂತ ಧುಮುಕಿದ್ದ BJP ಬಹುಮತ ಪಡೆಯೋಕ್ಕೂ ಕೂಡ ಆಗ್ಲಿಲ್ಲ. ಯುಪಿ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ ಹೀಗೆ ಸಾಕಷ್ಟು ರಾಜ್ಯಗಳು BJP ಗೆ ಶಾಕ್ ಕೊಟ್ವು. ಅದರಲ್ಲೂ ಈ ಯುಪಿ ಕೊಟ್ಟ ಶಾಕ್ ಇದೆಯಲ್ಲ, ಇದನ್ನು BJP ಯಾವತ್ತೂ ಮರೆಯಕ್ಕಾಗಲ್ಲ. ಯಾಕಂದ್ರೆ ಐದು ಶತಮಾನಗಳ ಬಳಿಕ Ram Mandir ವನ್ನ ಮಾಡಿದ್ವಿ, ಯೋಗಿ ಅಡ್ಮಿನಿಸ್ಟ್ರೇಷನ್, ಬುಲ್ಡೋಸರ್ ಬಾಬಾ, ಕಾನೂನು ಸುವ್ಯವಸ್ಥೆ, ಆರ್ಥಿಕತೆ ಹೀಗೆ ದೊಡ್ಡ ದೊಡ್ಡ ಸಾಧನೆಯ ಪಟ್ಟಿಯನ್ನ ಇಟ್ಕೊಂಡು BJP ಎಲೆಕ್ಷನ್ಗೆ ಧುಮುಕಿತ್ತು. ಆದರೆ ಒಂಬತ್ತು ಪಾಯಿಂಟ್ ಐದು ಏಳು ಪರ್ಸೆಂಟ್ ವೋಟ್ ಶೇರ್ ಕಳ್ಕೊಂಡು ಮೂವತ್ತು ಸೀಟ್ ಹೊಡೆಸ್ಕೊಳ್ತು. ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಕಂಪೇರ್ ಮಾಡಿದ್ರೆ ನಲವತ್ತಕ್ಕೂ ಅಧಿಕ ಸೀಟ್ ಡಮಾರ್. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಕಂಪೇರ್ ಮಾಡಿದ್ರೆ ಮೂವತ್ತಕ್ಕೂ ಅಧಿಕ ಸೀಟ್ ಡಮಾರ್. ಒಂದು ವೇಳೆ ಇಷ್ಟನ್ನ ರಿಕವರಿ ಮಾಡ್ಕೊಂಡ್ಬಿಟ್ಟಿದ್ರೆ, ಯು ಪಿ ಎಲ್ ಒಂದು ಲಾಸ್ಟ್ ಟೈಮ್ ರಿಸಲ್ಟನ್ನು ರೆಪ್ಲಿಕೇಟ್ ಮಾಡೋಕೆ ಸಾಧ್ಯ ಆಗಿದ್ದಿದ್ರೆ BJP ಸ್ವಂತ ಬಹುಮತವನ್ನ ಹೊಂದಿರೋಕೆ ಸಾಧ್ಯ ಆಗ್ಬಿಡ್ತಾ ಇತ್ತು. ಈ ಮುಲಾಜಿನ ಸಮ್ಮಿಶ್ರ ಸರ್ಕಾರ ಮಾಡೋ ಅಗತ್ಯತೆ ಮೋದಿಯವರಿಗೆ ಬರ್ತಾ ಇರಲಿಲ್ಲ. ಇದೇ ಪಶ್ಚಾತ್ತಾಪ ಈಗ BJP ಗೆ ಕಾಡ್ತಾ ಇದೆ. ಅದರಲ್ಲೂ ಈ ಸೋಲಿಗೆ ಹೊಣೆ ಯಾರು ಅನ್ನೋ ವಿಚಾರ ಈಗ BJP ಯಲ್ಲಿ ದೊಡ್ಡ ಕಂದಕವನ್ನ ಸೃಷ್ಟಿ ಮಾಡಿದೆ. BJP ಸೋಲಿಗೆ ಯೋಗಿ ಆಡಳಿತ ಕಾರಣ ಅಂತ ಪಕ್ಷದಲ್ಲಿರೋರು, ವಿಶೇಷವಾಗಿ ಸೋತ ಅಭ್ಯರ್ಥಿಗಳು ಆರೋಪ ಮಾಡಿದ್ರೆ, ಇನ್ನೊಂದಷ್ಟು ಜನ ಯೋಗಿ ಕುರ್ಚಿ ಖಾಲಿ ಕೈ ಹಾಕ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಯೋಗಿ ಸಂಪುಟದಲ್ಲಿ ಉಪಮುಖ್ಯಮಂತ್ರಿಯಾಗಿರೋ, ಯೋಗಿಯ ಪ್ರತಿಸ್ಪರ್ಧಿ ಅಂತ ಬಿಂಬಿತವಾಗ್ತಿರೋ ಅಮಿತ್ ಶಾರ ಹುಡುಗ, ಹುಡುಗ ಅಲ್ಲ ವಯಸ್ಸಾಗಿದೆ ಅವರಿಗೆ, ಹಾಗಂತ ಅಮಿತ್ ಶಾರ ಅಂಕಲ್ ಅಂತ ಹೇಳಕ್ಕಾಗಲ್ವಲ್ಲ, Amit Shah ರ ಮ್ಯಾನ್, Amit Shah ಚಾಯ್ಸ್ ಅಂತ ಕರೆಸ್ಕೊಳ್ಳೋ Keshav Prasad ಮೌರ್ಯ ಯೋಗಿ ವಿರುದ್ಧ ಓಪನ್ ಆಗಿ ಸಮರ ಸಾರಿದ್ದಾರೆ. ಮೊನ್ನೆ ಯುಪಿ BJP ಯ ಕಾರ್ಯಕಾರಿಣಿ ಸಭೆಯಲ್ಲಿ ಸರ್ಕಾರಕ್ಕಿಂತ ಸಂಘಟನೆ ದೊಡ್ಡದು ಅಂತ ಹೇಳಿರೋ ಮೌರ್ಯ BJP ರಾಜ್ಯಾಧ್ಯಕ್ಷ ಭೂಪೇಂದ್ರ ಚೌಧರಿ ಜೊತೆಗೆ ಸೇರಿ ಜೆ ಪಿ ನಡ್ಡಾ ಹಾಗೂ PM Modi ಅವರನ್ನ ಪ್ರತ್ಯೇಕವಾಗಿ ಮೀಟ್ ಮಾಡಿದ್ದಾರೆ. ಅಲ್ಲಿ ಯುಪಿಯಲ್ಲಿ ಹುದ್ದೆ ಬದಲಾವಣೆ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯ ಆಗಿದೆ. ಗೃಹ ಅಥವಾ ಪಬ್ಲಿಕ್ ವರ್ಕ್ಸ್ ನಂತ ಇಂಪಾರ್ಟೆಂಟ್ ಮಿನಿಸ್ಟ್ರಿಯನ್ನು ಕೊಡಬೇಕು, ಅದು ಸಾಧ್ಯ ಆಗಲಿಲ್ಲ ಅಂದ್ರೆ BJP ಯ ರಾಷ್ಟ್ರೀಯ ಅಧ್ಯಕ್ಷ ಅಥವಾ BJP ಯ Uttar Pradesh ಘಟಕದ ಅಧ್ಯಕ್ಷ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ ಅಂತ ಮೂಲಗಳು ಹೇಳ್ತಾ ಇವೆ. ಆದರೆ ಇದೆಲ್ಲದರ ನಡುವೆ Keshav Prasad ಮೌರ್ಯರ ಈ ಭಿನ್ನ ಮತದ ಹಿಂದೆ ದೊಡ್ಡ ದೊಡ್ಡ ಕೈಗಳಿವೆ ಅನ್ನೋ ವಿಚಾರ ಕೂಡ ರಾಜಕೀಯ ವಲಯದಲ್ಲಿ, ಅದನ್ನು ಕೂಡ BJP ಮನೆಯಲ್ಲಿ ದೊಡ್ಡ ಅಲೆಗಳನ್ನ, ಕಂಪನಗಳನ್ನ ಸೃಷ್ಟಿ ಮಾಡ್ತಾ ಇದೆ. Keshav Prasad ಹಿಂದೆ ಶಾ ನೆರಳು, ಉತ್ತರಾಧಿಕಾರಕ್ಕಾಗಿ ಚಾಣಕ್ಯ ತಂತ್ರ. ಸ್ನೇಹಿತರೆ, Keshav Prasad ಮೌರ್ಯ ಉಪಮುಖ್ಯಮಂತ್ರಿಯಾಗಿದ್ರೂ ಕೂಡ ಯೋಗಿಗೆ ಸಡ್ಡು ಹೊಡೆಯುವಷ್ಟು ತಳಮಟ್ಟದಲ್ಲಿ ಪ್ರಭಾವಿ ಆಗಕ್ ಆಗ್ಲಿಲ್ಲ. ಮತ ಸೆಳೆಯೋದಿರಲಿ, ಸ್ವಂತ ಕ್ಷೇತ್ರದಲ್ಲಿ ಅವರು ಕಳೆದ ಸಲ ಗೆದ್ದಿರಲಿಲ್ಲ. ಈಗ ಅವರು ಡಿ ಸಿ ಎಂ ಆಗಿರೋದು ಕೂಡ ವಿಧಾನ ಪರಿಷತ್ ಮೂಲಕ. ಪರಿಸ್ಥಿತಿ ಹೀಗಿರಬೇಕಾದ್ರೆ ಯೋಗಿ ವಿರುದ್ಧ ಭಿನ್ನ ರಾಗ ಹಾಡುವ ಪವರ್ ಬಂದಿದ್ದು ಎಲ್ಲಿಂದ ಇವರಿಗೆ ಅಂತ ಕೇಳಿದಾಗ ಅನೇಕರು Amit Shah ಕಡೆಗೆ ಬೆರಳನ್ನ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ Keshav Prasad ಮೌರ್ಯ Amit Shah ಮ್ಯಾನ್. ಇವತ್ತು ಘಟಾನುಘಟಿಗಳನ್ನ ಹಿಂದಿಕ್ಕಿ ಯೋಗಿ ಪಕ್ಕದಲ್ಲಿ ಡಿ ಸಿ ಎಂ ಆಗಿ ಕೂತಿರೋದ್ರ ಹಿಂದೆ Amit Shah ಅವರ ಕೃಪಾ ಕಟಾಕ್ಷ ಕಾರಣ ಅನ್ನೋದು ಯು ಪಿ ರಾಜಕೀಯದಲ್ಲಿ ಎಲ್ಲರಿಗೂ ಕೂಡ ಗೊತ್ತಿರೋ ಮಾತು. ಯಾಕಂದ್ರೆ Uttar Pradesh ದಲ್ಲಿ BJP ಮೊದಲ ಬಾರಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಎರಡ್ ಸಾವಿರದ ಹದಿನಾಲ್ಕು ಆ ಟೈಮಿಂದಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ Amit Shah ಅವರ Uttar Pradesh ದ ಇನ್ಚಾರ್ಜ್ ರೀತಿಯಲ್ಲಿ ಅಥವಾ Uttar Pradesh ದಲ್ಲಿ Amit Shah ಅವರ ಕೈಗಳ ರೀತಿಯಲ್ಲಿ ಕೆಲಸ ಮಾಡಿದ್ದು Keshav Prasad ಮೌರ್ಯ. ಯು ಪಿ ರಾಜ್ಯ ಘಟಕದ ಅಧ್ಯಕ್ಷ ಕೂಡ ಆಗಿದ್ರು. ಆವಾಗ ಯೋಗಿಗಿಂತ ಪ್ರಭಾವಿಯಾಗಿದ್ರು Uttar Pradesh ದ ಮಟ್ಟಿಗೆ Keshav Prasad ಮೌರ್ಯ ಅವರು. ಸಡನ್ ಆಗಿ ಆಮೇಲೆ ಗೆದ್ದ ಮೇಲೆ ಯೋಗಿನ್ ಸಿ ಎಂ ಮಾಡಿದ್ಮೇಲೆ ಇವ್ರ ಗ್ರಾಫ್ ಡೌನ್ ಆಗಿತ್ತು. ಆದರೆ ಯು ಪಿಯಲ್ಲಿ Amit Shah ಅವರ ಕ್ಲೋಸ್ ಯೋಗಿನ ಅಥವಾ ಈ ಮೌರ್ಯನ ಅಂತ ಕೇಳಿದಾಗ ಡೌಟ್ ಇಲ್ಲದೆ ಹೇಳ್ಬೋದು Keshav Prasad ಮೌರ್ಯ ಅಂತ. ಸೊ ಈ Keshav Prasad ಮೌರ್ಯರ ಬಂಡಾಯದ ಹಿಂದೆ Amit Shah ಇರಬಹುದು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿವೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಮೋದಿ ನಂತರದ ಉತ್ತರಾಧಿಕಾರ. ಸ್ನೇಹಿತರೆ, ಮೋದಿ ಅವರಿಗೀಗ ಎಷ್ಟು ವರ್ಷ ವಯಸ್ಸು? ಎಪ್ಪತ್ಮೂರು. ಅವರೇ ತಂದಿರೋ ಅಲಿಖಿತ ನಿಯಮದ ಪ್ರಕಾರ ಎಪ್ಪತ್ತೈದು ವರ್ಷ ಆದವರು BJP ಯಲ್ಲಿ ಅಧಿಕಾರವನ್ನ ಅನುಭವಿಸೋ ಹಾಗಿಲ್ಲ. ಮುಲಾಜಿಲ್ಲದೆ ಅನೇಕ ನಾಯಕರನ್ನ ಈ ರೀತಿ ಎತ್ತಿ ಬದಿಗಿಟ್ಟಿದ್ದಾರೆ. ಆದರೆ ಖುದ್ದು ಮೋದಿ ಅವರದನ್ನ ಫಾಲೋ ಮಾಡ್ತಾರಾ? ಅದು ಡೌಟ್. ಯಾಕಂದ್ರೆ ಈ ಸಲ ಅವರು ಮೂರನೇ ಬಾರಿಗೂ ಪಿ ಎಂ ಆಗಿರೋದ್ರಿಂದ, ಮಿತ್ರರೆಲ್ಲ ಚೆನ್ನಾಗಿ ಕೋಆಪರೇಟ್ ಮಾಡ್ತಿರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ತನಕ ಅಂತೂ ಅವರು ಪಿ ಎಂ ಆಗಿ ಮುಂದುವರಿತಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ BJP ಮೋದಿ ಅವ್ರನ್ನೇ ಇಟ್ಕೊಂಡು ಎಲೆಕ್ಷನ್ಗೆ ಹೋಗುತ್ತಾ ಹೋಗುತ್ತಾ ಇಲ್ವಾ ಅನ್ನೋದಕ್ಕೆ ಉತ್ತರ ಸಿಗೋದು ಎಲ್ಲಿಂದ ಗೊತ್ತಾ? ಈ ನೆಕ್ಸ್ಟ್ ಫೈವ್ ಇಯರ್ಸಲ್ಲಿ ನಡೆಯೋ ಎಲ್ಲ ಅಸೆಂಬ್ಲಿ ಎಲೆಕ್ಷನಲ್ಲಿ ಏನಾಗುತ್ತೆ ಅಂತ. ಈಗ ಇಮಿಡಿಯೇಟ್ಲಿ ಹರಿಯಾಣದಲ್ಲಿ, ದಿಲ್ಲಿಲಿ, ಮಹಾರಾಷ್ಟ್ರದಲ್ಲಿ, ಬಿಹಾರದಲ್ಲಿ ಏನಾಗುತ್ತೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಆಮೇಲೆ Uttar Pradesh ದಲ್ಲಿ ಏನಾಗುತ್ತೆ ಹಾಗೂ ಇತರ ರಾಜ್ಯಗಳಲ್ಲೆಲ್ಲ ಎಲೆಕ್ಷನ್ ಬಂದಾಗ ಏನಾಗುತ್ತೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಒಂದು ವೇಳೆ ಮೋದಿ ಸ್ಟ್ರಾಂಗ್ ಆಗಿ ಕಮ್ಬ್ಯಾಕ್ ಮಾಡಿದ್ರೆ, ಈ ಲೋಕಸಭಾ ಚುನಾವಣೆಯಲ್ಲಿ ಕಂಡಿರೋ ವೀಕ್ನೆಸ್ ಅದನ್ನು ರಿಕವರ್ ಮಾಡಿಕೊಂಡು ಅಸೆಂಬ್ಲಿಲೆಲ್ಲ ಮತ್ತೆ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ರೆ ಮೋದಿನ ಯಾರೂ ಕೂಡ ತಡೆಯೋಕ್ಕಾಗಲ್ಲ, ಯಾರೂ ಕೂಡ ಕೈ ಕುಯ್ ಅನ್ನೋದಿಲ್ಲ.
ಮತ್ತೆ ಮೋದಿ ಅಂತಲೇ ಎಲ್ಲರೂ ಕೂಡ BJP ಅವರು ಹೇಳ್ತಾರೆ. BJP ಒಳಗಿಂದ ಏನು ಬಂಡಾಯ ಅಥವಾ ಅಪಸ್ವರ ಕಾರ್ಯಕರ್ತರ ಮಟ್ಟದಲ್ಲಿ, RSS ಮಟ್ಟದಲ್ಲಿ ಉತ್ಪತ್ತಿ ಆಗಲ್ಲ. ಆದರೆ ರಿವರ್ಸ್ ಸೀನ್ ನೋಡೋಣ. ಈ ಎಲ್ಲ ಚುನಾವಣೆಗಳಲ್ಲಿ ಹರಿಯಾಣ, ದಿಲ್ಲಿ, ಮಹಾರಾಷ್ಟ್ರ, ಅದಾದಮೇಲೆ ಬಿಹಾರ, ಅದಾದಮೇಲೆ ಮುಂದೆ ಬೇರೆ ಬೇರೆ ಕಡೆ ಗುಜರಾತು, ಮಧ್ಯಪ್ರದೇಶ, ಆಮೇಲೆ ನಿಮಗೆ Uttar Pradesh, ಕರ್ನಾಟಕ, ಈ ಥರ ಬೇರೆ ಬೇರೆ ರಾಜ್ಯಗಳು, ಪ್ರಮುಖ ರಾಜ್ಯಗಳೆಲ್ಲ ಬರುತ್ತಲ್ಲ, ಅಲ್ಲೆಲ್ಲ ಏನಾಗುತ್ತೆ? ಉಲ್ಟಾ ಆಯಿತು ಅಂತ ಹೇಳಿದ್ರೆ, ಬಿ ಜೆ ಪಿಗೆ back to back back to back ಹಿನ್ನಡೆನೇ ಆಯಿತು, ಪ್ರತಿಪಕ್ಷಗಳು ಸ್ಟ್ರಾಂಗ್ ಆಗೋಕೆ ಶುರುವಾದವು ಅಂತ ಹೇಳಿದ್ರೆ, ಬಿ ಜೆ ಪಿಯ ಒಳಗಿಂದಲೇ ಸಾಕು ಬೇರೆಯವ್ರನ್ನ ಹುಡ್ಕೋಣ ಅನ್ನೋ ಒಪಿನಿಯನ್ ಶುರುವಾಗುತ್ತೆ. ಬಿ ಜೆ ಪಿಲಿ ಹಿಂದೆ ಅದು ಆಗಿದೆ. ವಾಜಪೇಯಿ ಅವ್ರನ್ನೇ ಓಕೆ ನಿಮ್ಮ ಸಾಕು ಅಂತ ಸೈಡಿಗೆ ಇಡ್ತು ಪಕ್ಷ, ತಳಮಟ್ಟದಿಂದಲೇ ಆ ರೀತಿ ಕೂಗು ಬರುತ್ತೆ. ಆಮೇಲೆ ಅಡ್ವಾಣಿ ಅವ್ರಿಗೆ ಒಂದೇ ಚಾನ್ಸ್ ಕೊಟ್ಟಿದ್ದು, ಅದಾದಮೇಲೆ ಅವ್ರಿಗೂ ಕೂಡ ಸಾಕು ನೀವು ಬೇಡ ಅಂತ ಹೇಳಿ ತಳಮಟ್ಟದಿಂದಲೇ ಕೂಗು ಕೇಳಿ ಬಂದು ಆಮೇಲೆ ಮೋದಿಯವರು ಬಂದು ಅವರು ತೆರೆಮರೆಗೆ ಹೋದರು. ಸೇಮ್ ಮೋದಿ ವಿಚಾರದಲ್ಲೂ ಹಾಗೇ ಆಗುತ್ತೆ. ಮುಂದಿನ ಐದು ವರ್ಷಗಳಲ್ಲಿ ಅಸೆಂಬ್ಲಿ ಚುನಾವಣೆಗಳಲ್ಲಿ BJP ದೊಡ್ಡ ಪೆಟ್ಟನ್ನು ತಿಂದರೆ ಆಗ ಇಮಿಡಿಯೇಟ್ಲಿ ನೆಕ್ಸ್ಟ್ ಯಾರು ಅನ್ನೋ ಪ್ರಶ್ನೆ ಬರುತ್ತಲ್ಲ, ಆಗ ಕಾಣೋದು ಯಾರು ಈ ಕ್ಷಣಕ್ಕೆ? ನರೇಂದ್ರ ಮೋದಿ ಅವರ ರೈಟ್ ಹ್ಯಾಂಡ್ ಮ್ಯಾನ್ ಮತ್ತು BJP ಪಾಲಿನ ಡಿಫ್ಯಾಕ್ಟೋ ಪ್ರೆಸಿಡೆಂಟ್ ಆಗಿರೋ Amit Shah. ಇವರು ಕಳೆದ ಕೆಲವೊಂದಷ್ಟು ವರ್ಷಗಳಲ್ಲಿ, ಒಂದು ದಶಕದಲ್ಲಿ ಕಾರ್ಯಕರ್ತರ ಮಟ್ಟದಲ್ಲಿ ಫಸ್ಟ್ ಚಾಯ್ಸ್ ಅಲ್ಲದೆ ಹೋದರೂ ಕೂಡ ಬಿ ಜೆ ಪಿಯ ಸಂಘಟನೆಯ ಒಳಗಡೆ ಕಂಪ್ಲೀಟ್ ಆಗಿ Amit Shah ಅವರ ಜನನೇ ಇದ್ದಾರೆ ಈಗ. ಯಾಕಂದರೆ ಹತ್ತು ವರ್ಷ ಸಂಘಟನೆ ನೋಡ್ಕೊಂಡಿದ್ದೆ ಅವರು, ನಡ್ಡಾ ಬಂದ ಮೇಲೂ ಕೂಡ ಅವರೇ ನೋಡ್ಕೊಳ್ತಾ ಇರೋದು. ಹಾಗಾಗಿ ಎಲ್ಲ ಕಡೆ Amit Shah ಬೆಂಬಲಿಗರು ತುಂಬಿಕೊಂಡಿದ್ದಾರೆ ಈಗ ಎಲ್ಲ ಕಡೆ. ಪಾರ್ಟಿಯ second line, third line leadership ಪೊಸಿಷನ್ಗಳಲ್ಲಿರೋರೆಲ್ಲರೂ ಕೂಡ Amit Shah ಬೆಂಬಲಿಗರೇ ಆಗಿ ಹೋಗಿದ್ದಾರೆ ಈಗ ಹೆಚ್ಚಿನವರು. ಸೊ ಅಲ್ಲಿ ಅವರು ಸ್ಟ್ರಾಂಗ್ ಇದ್ದಾರೆ. ಆದರೆ ಕಾರ್ಯಕರ್ತರ ಮಟ್ಟದಿಂದಲೂ ತಗೊಂಡ್ರೆ, ಸಂಘದ ಮಟ್ಟದಿಂದಲೂ ತಗೊಂಡ್ರೆ ಇಮಿಡಿಯೇಟ್ಲಿ ಯೋಗಿ ಹೆಸರು ಮುನ್ನೆಲೆಗೆ ಬರುತ್ತೆ. ಅಲ್ಲಿ Yogi Adityanath ಹೆಸರು ಕಾರ್ಯಕರ್ತರ ಲೆವೆಲ್ನಲ್ಲಿ ಆಲ್ರೆಡಿ ಅವ್ರ ಹೆಸರು ಮುಂಚೂಣಿಗೆ ಬಿಟ್ಟಾಗಿತ್ತು. ಕಾರ್ಯಕರ್ತರು ಕಮೆಂಟ್ಸ್ ಎಲ್ಲ ಮಾಡೋಕೆ ಶುರು ಮಾಡಿಬಿಟ್ಟಿದ್ರು. ಹೀಗಾಗಿ ಇವರಿಬ್ಬರ ನಡುವೆ ಶೀತಲ ಸಮರ ಇದೆ ಅನ್ನೋದು ಲೆಕ್ಕಾಚಾರ ಇತ್ತು. ಅದಕ್ಕೆ ತಕ್ಕಂತೆ ಇಬ್ಬರೂ ಕೂಡ ಅದೇ ರೀತಿ ತಮ್ಮಂತಾವು ಪ್ರತಿಬಿಂಬಿಸಿಕೊಳ್ತಾ ಪ್ರಭಾವ ಮತ್ತು ಪ್ರೊಫೈಲ್ ಎರಡನ್ನ ಜಾಸ್ತಿ ಮಾಡ್ಕೊಳ್ತಾ ಬರ್ತಿದ್ದಾರೆ. Amit Shah ಮೋದಿ ಅವರ ಅತ್ಯಾಪ್ತ, ಗುಜರಾತ್ ಸಿಎಂ ಆಗಿದ್ದಾಗಿನಿಂದಲೂ ಅವ್ರ ಜೊತೆಗಿದ್ದಾರೆ. ಮೋದಿ ಅವರ ಎರಡನೇ ಅವಧಿಯ ಸರ್ಕಾರವನ್ನಂತೂ ಅವರೇ ಕಂಟ್ರೋಲ್ ಮಾಡಿದ್ರು. ಸರ್ಕಾರದ ಹಲವಾರು ಸಾಧನೆಗಳ ಹಿಂದೆ Amit Shah ಇದ್ದಾರೆ. ಎಸ್ಪೆಷಲಿ ಈ ಡಿಫೆನ್ಸ್ ಮತ್ತು ಇಂಟರ್ನಲ್ ಸೆಕ್ಯೂರಿಟಿ ವಿಚಾರಗಳಲ್ಲಿ ಕೈಗೊಂಡ ನಿರ್ಧಾರಗಳು, ಕಾಶ್ಮೀರಕ್ಕೆ ಸಂಬಂಧಪಟ್ಟಂತೆ ಕೈಗೊಂಡ ನಿರ್ಧಾರಗಳು, ಇದೆಲ್ಲದರಲ್ಲೂ ಕೂಡ ಅನ್ನೋ ಒಪಿನಿಯನ್ ಇದೆ. ಜೊತೆಗೆ ಆಗಲೇ ಹೇಳಿದ ಹಾಗೆ ಪಾರ್ಟಿ ಒಳಗಡೆ ಪೂರ್ತಿ ಕಂಟ್ರೋಲನ್ನು ಹೊಂದಿದ್ದಾರೆ. ಸೊ ಮೋದಿ ಸೀಟ್ ಬಿಟ್ಟು ಎದ್ದ ತಕ್ಷಣ ಪಟ್ಟಂತ ಅಲ್ಲಿ ಕೂರೋಕೆ ಅವಕಾಶ ಜಾಸ್ತಿ ಇರೋದು ಯಾರಿಗೆ? ಪಕ್ಷದ ಟಾಪ್ ಲೇಯರ್ ವಿಚಾರಕ್ಕೆ ಬಂದರೆ Amit Shah ಅವರಿಗೆ. ಹೀಗಾಗಿ ಯೋಗಿಯ ಪ್ರೊಫೈಲ್ ಡೌನ್ ಆದಷ್ಟು ಲಾಭ ಯಾರಿಗೆ? Amit Shah ಅವರಿಗೆ ಅನ್ನೋ ವಿಶ್ಲೇಷಣೆಯನ್ನ ಮಾಡಲಾಗ್ತಿದೆ. ರಾಜ್ಯದಲ್ಲಿ ಯೋಗಿ ಲೀಡರ್ಶಿಪ್ನಲ್ಲಿ BJP ಸೋತಿರೋದ್ರಿಂದ ಈ ಕ್ಷಣದಲ್ಲಿ ಯೋಗಿ ಸ್ವಲ್ಪ ಗ್ರಾಫ್ ಡೌನ್ ಆಗಿ ಕಾಣಿಸ್ತಾ ಇದೆ. ಯೋಗಿ ಮುಖ ನೋಡೋಕ್ಕಾಗ್ತಾ ಇಲ್ಲ ರಿಸಲ್ಟ್ ಬಂದಲ್ಲಿಂದಲೂ ಕೂಡ. ಬಹಳ ನಗ್ನಾಗ್ತಾ ಮುಖದಲ್ಲಿ ಯಾವಾಗಲೂ ಒಂದು ಗೆಲುವು ಇರ್ತಾ ಇತ್ತು. ಈಗ ಅವ್ರ ಮುಖನೇ ನೋಡೋಕ್ಕಾಗ್ತಾ ಇಲ್ಲ. ಒಂಥರ ಹೆಂಗೆ ಈ ಕೈಸೆ ಹೋಗಯ್ಯ ಅನ್ನೋ ಥರದಲ್ಲಿ, ಇದು ಹೆಂಗೆ ಸೋತ್ಬಿಟ್ವಿ ಈ ಥರ, ಒಂಥರ ನಂಬ್ಲಿಕ್ಕೆ ಆಗ್ತಿಲ್ಲಪ್ಪ ಅನ್ನೋ ಥರದಲ್ಲಿ ಇನ್ನೂ ಅವ್ರು ಹಾಗೇ ಇದ್ದಾರೆ. ಯೋಗಿಗ ಆ ಥರ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ ಈ ಸೋಲು. ಆದರೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನು ಗೊತ್ತಾ, ಇಲ್ಲಿ ರಿಸಲ್ಟ್ ಬಂದಲ್ಲಿಂದಲೂ ಕೂಡ ಸರಿಯಾದ ಕ್ಯಾಂಡಿಡೇಟ್ ಸೆಲೆಕ್ಷನ್ ಮಾಡಿಲ್ಲ, ಅದಕ್ಕೆ ಸೋತ್ವಿ ಅಂತ RSS ಮತ್ತು ಯೋಗಿ ಇಬ್ಬರೂ ಕೂಡ ಹೇಳ್ತಾ ಬರ್ತಾ ಇದ್ದಾರೆ. ಅದರ ಅರ್ಥ ಏನು?
ಯೋಗಿ ಟಿಕೆಟ್ ಕೊಟ್ಟಿಲ್ಲ. ಟಿಕೆಟ್ ಹಂಚಿಕೆಯಲ್ಲಿ ಕಂಪ್ಲೀಟ್ ಕಂಟ್ರೋಲ್ ಯಾರ್ದಿತ್ತು? Amit Shah ಅವ್ರದ್ದಿತ್ತು. ಸೊ ಯಾರ ಕ್ಯಾಂಡಿಡೇಟ್ಗಳು ಸೋತಿರೋದು? Amit Shah ಅವ್ರು ಹಾಕಿರೋ ಕ್ಯಾಂಡಿಡೇಟ್ಗಳು ಸೋತಿರೋದು. ಅದನ್ನು ಯೋಗಿ ಪದೇ ಪದೇ ಹೈಲೈಟ್ ಮಾಡಿ ಹೇಳ್ತಿದ್ದಾರೆ, ಅವರ ಕಡೆಯವರು ಕೂಡ ಹೇಳ್ತಿದ್ದಾರೆ, ಸಂಘ ಪರಿವಾರದವರು ಕೂಡ ಕೆಲವೊಂದ್ಸಲಿ ಅದೇ ವಿಚಾರವನ್ನು ಹೈಲೈಟ್ ಮಾಡಿ ಹೇಳ್ತಿದ್ದಾರೆ. ಸೊ ಆ ಮೂಲಕ ಸೋಲಿಗೆ ನಾನೊಬ್ಬನೇ ಕಾರಣ ಅಲ್ಲಪ್ಪ, ಬಾಸ್ ಶಾ ಕಾರಣ ಅನ್ನೋ ರೀತಿಯಲ್ಲಿ ಯೋಗಿ ಕೂಡ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಹಾಗಾದರೆ ಒಂದು ವೇಳೆ ಅದು ನಿಜನೇ ಆಗಿದ್ರೆ ಯಾಕೆ Amit Shah ಅಷ್ಟೆಲ್ಲ ಚಾಣಕ್ಯ ಅಂತ, BJP ಪಾಲಿನ ಚಾಣಕ್ಯ ಅಂತ ಗುರುತಿಸ್ಕೊಳ್ಳೋ Amit Shah ಯಾಕೆ ಆ ರೀತಿ ಮಾಡಿದ್ರು Uttar Pradesh ದಲ್ಲಿ? ಈ ಪ್ರಶ್ನೆಗೂ ಕೂಡ ಇನ್ನೂ ಉತ್ತರ ಸಿಕ್ಕಿಲ್ಲ. R S S Yogi secret meeting ಈ ರೀತಿಯೆಲ್ಲ ಆಗ್ತಿರ್ಬೇಕಾದ್ರೆ ಇನ್ನೂ ದೊಡ್ಡ ಡೆವಲಪ್ಮೆಂಟ್ ಏನು ಅಂದ್ರೆ RSS ಮತ್ತು ಯೋಗಿ ನಡುವೆ Secret Meeting ಆಗಿದೆ. ಲೋಕಸಭಾ ಚುನಾವಣಾ ಸೋಲಿನ ಬಳಿಕ R S S chief Mohan Bhagwat ಯೋಗಿಯನ್ನ ಒಂದಲ್ಲ ಎರಡು ಸಲ ಮೀಟ್ ಮಾಡಿದ್ದಾರೆ. ಅದು ಕ್ಲೋಸ್ ಡೋರ್ ಮೀಟಿಂಗ್ಸ್ ಆಗಿವೆ. ಇದು ಕೂಡ ಹಲವು ರೀತಿಯಲ್ಲಿ ಚರ್ಚೆಗಳಿಗೆ ಕಾರಣ ಆಗ್ತಾ ಇದೆ. ಸ್ನೇಹಿತರೆ, ನೀವು ಕೂಡ ಕೇಳ್ತಾ ಇರ್ಬೋದು, ಇತ್ತೀಚೆಗೆ RSS ಮತ್ತು ಮೋದಿ ಅವರ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನೋ ಆರೋಪಗಳು ಚರ್ಚೆಗೆ ಬರ್ತಾ ಇವೆ. ಮೋದಿ ಸಂಘವನ್ನ ಮೀರಿ ಬೆಳೆದ್ರು, ಸಂಘದ ಮಾತನ್ನ ಕೇಳ್ತಾ ಇಲ್ಲ, ಕನ್ಸಲ್ಟೇಷನ್ ಪ್ರಾಸೆಸ್ಸೇ RSS ಮತ್ತು BJP ನಡುವೆ ಇಲ್ಲ ಈಗ ಅನ್ನೋ ರೀತಿಲಿ ಚರ್ಚೆ ನಡೀತಾ ಇದೆ. ಎಲೆಕ್ಷನ್ ಟೈಮಲ್ಲಿ ಅದು ಕರೆಕ್ಟಾಗಿ ನಡ್ಡಾ ಒಂದು ಬಾಂಬ್ ಹಾಕಿದ್ರು. RSS ಅಗತ್ಯ ಏನು BJP ಗಿಲ್ಲ, BJP ಬೆಳೆದಾಗಿದೆ, ಅವಾಗ ಸ್ಟಾರ್ಟಿಂಗಲ್ಲೆಲ್ಲ ಬೇಕಾಗಿತ್ತು, ಇವಾಗೇನು ಬೇಕಾಗಿಲ್ಲ ಅನ್ನೋ ರೀತಿಲಿ ಹೇಳಿದ್ರು. ಏನೋ ಬಾಯಿ ತಪ್ಪಿ ಹೇಳಿದ್ರು ಬಿಡ್ರಿ ಅಂತ ಹೇಳಿ ಅದನ್ನು ನಮ್ಗೆ RSS ಮುಖ್ಯ, ನಮಗೆ ನಾವೆಲ್ಲ ಸಂಘದಿಂದ ಬಂದವರು ಅಂತ ಇನ್ನು ಮೋದಿನೂ ಅದನ್ನು ಆರ್ ಎಸ್ ಎಸ್ನ ಡಿಫೆಂಡ್ ಮಾಡ್ಕೊಂಡಿಲ್ಲ. ಆ ಹೇಳಿಕೆ ಬಂದಾಗ ಅಮಿತ್ ಶಾನು ಡಿಫೆಂಡ್ ಮಾಡ್ಕೊಳ್ಳಿಲ್ಲ, ಮೌನ ಸಮ್ಮತಿಯನ್ನು ಕೊಟ್ಟರು. ಅದಕ್ಕೆ ಸರಿಯಾಗಿ ಮೋದಿ ಚರಿಷ್ಮಾ ಒಂದೇ ಎಲೆಕ್ಷನ್ ಗೆಲ್ಲಕ್ಕೆ ಸಾಕಾಗಲ್ಲ ಅಂತ ಆರ್ಗನೈಸರ್, ಆರ್ ಎಸ್ ಎಸ್ನ ಪೇಪರ್ ಅಂತ ಕರೆಸ್ಕೊಳ್ಳೋ ಆರ್ಗನೈಸರ್ ಲೇಖನ ಬರೆದಿತ್ತು. ಅಷ್ಟು ಮಾತ್ರ ಅಲ್ಲ, ಸರಸಂಘ ಚಾಲಕರು ಮೋಹನ್ ಭಾಗವತ್ ಅವರು ಅಹಂಕಾರ, ದೇವತಾ ಮನುಷ್ಯ ಈ ತರದ ಹೇಳಿಕೆಗಳನ್ನೆಲ್ಲ ಕೊಟ್ಟು ಆಗಾಗ ಪಿನ್ ಇಡ್ತಾ ಇದ್ದಾರೆ. ಮತ್ತೊಂದು ಕಡೆ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ BJP ಮತ್ತು RSS ನಡುವೆ ಹಗ್ಗ ಜಗ್ಗಾಟ ನಡೀತಾ ಇದೆ ಅನ್ನೋ ವಿಚಾರ ಕೂಡ ಇದೆ. ಯಾಕಂದ್ರೆ ಹಿಸ್ಟಾರಿಕಲಿ BJP ರಾಷ್ಟ್ರೀಯ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾದ್ರೆ RSS ನ ಮಾತು ತುಂಬಾ ಮುಖ್ಯ ಆಗುತ್ತೆ. RSS ಹಿನ್ನೆಲೆಯವರನ್ನೇ ರಾಷ್ಟ್ರೀಯ ಅಧ್ಯಕ್ಷ ಮಾಡ್ತಾ ಬಂದಿರೋ ಒಂದು ಬ್ಯಾಕ್ಗ್ರೌಂಡ್ ಇದೆ. ಹೀಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಯು ಪಿಯಲ್ಲಿ ಸೀಟ್ ಡೌನ್ ಆಗಿರೋದು, ಯೋಗಿ ವೀಕ್ ಆಗಿರೋದು, ಕಾಣದ ಕೈಗಳ ಕೈವಾಡ ಇದೆ ಅನ್ನೋ ಆರೋಪಗಳ ನಡುವೆನೆ ಇದ್ದಕ್ಕಿದ್ದ ಹಾಗೆ ಯೋಗಿ ಮತ್ತು ಆರ್ ಎಸ್ ಎಸ್ನ ಮೀಟಿಂಗ್ ಆಗಿರೋದು ಯು ಪಿ ರಾಜಕೀಯದಲ್ಲಿ ದೊಡ್ಡ ಸಂಚಲನ ಕಾರಣ ಆಗಿದೆ. ಮುಚ್ಚಿದ ಕೋಣೆಯ ಮೀಟಿಂಗ್, RSS ಮುಖ್ಯಸ್ಥರು ಅಲ್ಲಿ ಗೋರಖ್ನಾಥ್ ಮಠಕ್ಕೆ ಹೋಗಿ ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿದ್ದಾರೆ. ಅದಾದ್ಮೇಲೆ ಇನ್ನೊಂದ್ಸಲಿ ಮೀಟ್ ಆಗಿದ್ದಾರೆ ಯೋಗಿನ. ಹೀಗಾಗಿ ಬಹಳ ಕುತೂಹಲಕ್ಕೆ ಇದು ಎಡೆ ಮಾಡಿಕೊಡ್ತಾ ಇದೆ. ಸೇಮ್ ಟೈಮ್ BJP ರಾಷ್ಟ್ರೀಯ ಅಧ್ಯಕ್ಷರ ಅವಧಿ ಮುಗಿದು ಹೋಗಿದೆ, ಹೊಸಬರನ್ನ ಆಯ್ಕೆ ಮಾಡಿಲ್ಲ, ಜೆ ಪಿ ನಡ್ಡಾ ಅವರೇ ಡಿಸಿಷನ್ ತಗೊಳ್ತಿದ್ದಾರೆ, ಬಟ್ ಅವಧಿ ಮುಗ್ದಿದೆ ಅವ್ರದ್ದು. ಓಕೆ, ಇತ್ತೀಚೆಗೆ BJP ಅವರು ಅವರ ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ಕೊಂಡಿದ್ದಾರೆ. BJP ಯ ಸೆಂಟ್ರಲ್ ಪಾರ್ಲಿಮೆಂಟ್ರಿ ಬೋರ್ಡ್ ಇರುತ್ತಲ್ಲ, ಅವ್ರ ಬೋರ್ಡ್ನವ್ರು ಮೀಟಿಂಗ್ ಮಾಡಿಬಿಟ್ಟು ತುರ್ತು ಸಂದರ್ಭಗಳಲ್ಲಿ ಅಧ್ಯಕ್ಷರ ಅವಧಿಯನ್ನ ಎಕ್ಸ್ಟೆಂಡ್ ಮಾಡಿಬಿಡ್ಬೋದು. ಚುನಾವಣೆ ಆಗದೆ ಅಥವಾ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡದೆ ಇರೋ ಅಧ್ಯಕ್ಷರ ಅವಧಿಯನ್ನೇ ಪಾರ್ಲಿಮೆಂಟ್ರಿ ಬೋರ್ಡೇ ಎಕ್ಸ್ಟೆಂಡ್ ಮಾಡಿಬಿಡ್ಬೋದು ಬೇಕಾದ್ರೆ ಅಂತ ಅವರು ಒಂದು ಚೇಂಜಸ್ ಅನ್ನ ಮಾಡ್ಕೊಂಡಿದ್ದಾರೆ ಪಾರ್ಟಿ ಕಾನ್ಸ್ಟಿಟ್ಯೂಷನ್ಗೆ, ಪಕ್ಷದ ನಿಯಮಗಳಿಗೆ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಸೊ ಆ ಪಾರ್ಲಿಮೆಂಟ್ರಿ ಬೋರ್ಡ್ ಮೀಟಿಂಗ್ ಮಾಡಿಬಿಟ್ಟು ಒಂದು ಹೇಳೋ ಸೌಜನ್ಯವನ್ನು ಅವ್ರು ತೋರಿಸಿಲ್ಲ. ಈಗ ನೆಕ್ಸ್ಟ್ ಎಲೆಕ್ಷನ್ಸ್ ಇದೆ, ಅಸೆಂಬ್ಲಿ ಎಲೆಕ್ಷನ್ಸು, ನಡ್ಡಾ ಅವ್ರನ್ನ ಸ್ವಲ್ಪ ಟೈಮ್ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿಲ್ಲ.
ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತ ಹೇಳ್ತಾರೆ. ಅವ್ರನ್ನೀಗ ಕೇಂದ್ರ ಕ್ಯಾಬಿನೆಟ್ ಕರ್ಕೊಂಬಂದು ಆಗಿದೆ ಜೆ ಪಿ ನಡ್ಡಾ ಅವ್ರನ್ನ. ಬಟ್ ರಾಷ್ಟ್ರೀಯ ಅಧ್ಯಕ್ಷರ ಕೆಲಸಗಳನ್ನು ಸದ್ಯಕ್ಕೆ ಅವರೇ ಮಾಡ್ತಾ ಇದ್ದಾರೆ. Amit Shah ಅವರಂತೂ ಡೆಫಿನೆಟ್ಲಿ ಹಿಂಬಾಗಿಲಿನಿಂದ ಮುಂಚೆಯಿಂದನೂ ಮಾಡ್ತಾ ಇದ್ರು, ಇವಾಗಲೂ ಕೂಡ ಮಾಡ್ತಾ ಇದ್ದಾರೆ. ಸೊ ಎಂಥ ಪರಿಸ್ಥಿತಿ ಬಂದಿದೆ BJPಲಿ ಅಂತ ಹೇಳಿದ್ರೆ, ಅವಧಿ ಮುಗಿದಿರೋ ಅಧ್ಯಕ್ಷರನ್ನ ಚೇಂಜ್ ಮಾಡೋದಿರಲಿ, ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡೋದಿರಲಿ, ಓಕೆ ಇವ್ರನ್ನೇ ಸ್ವಲ್ಪ ಟೈಮ್ ಕಂಟಿನ್ಯೂ ಮಾಡ್ತೀವಿ ಅಂತ ಒಂದು ಅಫಿಷಿಯಲ್ ಆಗಿ ಹೇಳುವ ಒಂದು ಸಮಾಧಾನವನ್ನು ಕೂಡ ಪಾರ್ಟಿ ಇನ್ನೂ ತೋರಿಸಿಲ್ಲ. ಏ ಡಿಫ್ಯಾಕ್ಟೋ ನಡೆಯುತ್ತೆ ಬಿಡಿ, ಯಾರಿದ್ದಾರೆ ನಾವು ಹೇಳ್ದಂಗೆ ತಾನೇ ನಡೆಯೋದು ಅನ್ನೋ ರೀತಿಲಿ ಅವ್ರನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ಕಳೆದ ಹತ್ತು ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ BJPಯಲ್ಲಿ ಬಹಳ ದೊಡ್ಡ ಪ್ರಮಾಣದ ಆಂತರಿಕ ಕಂಪನಗಳು, ಅಲ್ಲೋಲ ಕಲ್ಲೋಲಗಳು ಸೂಕ್ಷ್ಮವಾಗಿ ಗಮನಿಸಿ ನೋಡಿದಾಗ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅದಕ್ಕೆ ನಾನಾ ಜನ ನಾನಾ ರೀತಿಯ ಒಂದು ಇಂಟರ್ಪ್ರಿಟೇಷನ್ ಕೊಡ್ಬೋದು, ಅನಾಲಿಸಿಸ್ ಮಾಡ್ಬೋದು, ಬಟ್ ಡೆಫಿನೆಟ್ಲಿ ಕಂಪನಗಳಿರೋದಂತೂ ಹೌದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.